ನಮಸ್ಕಾರ ಸ್ನೇಹಿತರೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಯೋಗವು ದೇಹ, ಮನಸ್ಸು ಹಾಗೂ ಉಸಿರಾಟ ಕ್ರಿಯೆಗೆ ಸಂಬಂಧಿಸಿದ್ದು, ಮನಸ್ಸು ಹಾಗೂ ದೇಹದ ಸ್ವಾಸ್ಥ್ಯಕ್ಕೆ ಶಾಂತಿ, ತೃಪ್ತಿ, ಆನಂದವನ್ನು ಹೊಂದಬಯಸುವವರಿಗೆ ಯೋಗ ಉತ್ತಮ ಸಾಧನ. ಎಲ್ಲರೂ ಸದೃಢ ಮನಸ್ಸನ್ನು ಹೊಂದಲು ಯೋಗ ಅತ್ಯವಶ್ಯ. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನ್ನು ಯೋಗ ದಿನವೆಂದು, ನಮ್ಮ ಆರೋಗ್ಯವನ್ನು ವೃದ್ಧಿಸುವ ಸುದಿನವೆಂದು ಕರೆಯಲಾಗುತ್ತಿದೆ. Yoga for one earth one health, ಒಂದು ಭೂಮಿ ಪ್ರತಿಯೊಬ್ಬರ ಆರೋಗ್ಯಕ್ಕಾಗಿ ಯೋಗ. ಈ ವರ್ಷದ ಘೋಷವಾಕ್ಯದಡಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗಾಭ್ಯಾಸ ಮಾಡಲಾಗುತ್ತಿದೆ. ಯೋಗಶಾಸ್ತ್ರದ ಪಿತಾಮಹ ಪತಂಜಲಿಯವರು ಯೋಗದ ಉದ್ದೇಶ ದುಃಖ ಬರುವುದಕ್ಕಿಂತ ಮೊದಲು ಅದನ್ನು ತಡೆಯುವುದು ಎನ್ನುತ್ತಾರೆ. ಲೋಭ, ಕೋಪ, ದ್ವೇಷ ಅಥವಾ ನಿರಾಶೆ ಈ ಎಲ್ಲ ನಕಾರಾತ್ಮಕ ಭಾವನೆಗಳನ್ನು ಯೋಗದ ಮೂಲಕ ಸರಿಪಡಿಸಬಹುದಾಗಿದೆ ಅಥವಾ ಯೋಗದ ಮೂಲಕ ಮಾರ್ಗದರ್ಶಿಸಬಹುದಾಗಿದೆ ಎನ್ನುವುದನ್ನು ಉಲ್ಲೇಖಿಸಿರುತ್ತಾರೆ. ಯೋಗವು ವೇದ, ಉಪನಿಷತ್ತುಗಳು ಮತ್ತು ಸ್ಮೃತಿ ಗ್ರಂಥಗಳಲ್ಲಿ ಕೂಡ ಉಲ್ಲೇಖವಾಗಿದೆ. ಇದನ್ನು ನಮ್ಮ ಜೀವನ ವಿಧಾನವಾಗಿಸಿಕೊಂಡರೆ ಆರೋಗ್ಯ ಸದಾ ನಮ್ಮ ಜೊತೆಯಲ್ಲಿರುತ್ತದೆ. ವಿಶ್ವ ಯೋಗ ದಿನಾಚರಣೆಯ ಈ ಸುದಿನದಿಂದ ಕೆಲವು ಸುಲಭ ಆಸನಗಳನ್ನು ಅಭ್ಯಾಸ ಮಾಡೋಣ. ಮೊದಲಿಗೆ ಯೋಗ ಮಂತ್ರವನ್ನು ಪಠಿಸೋಣ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪತಂಜಲಿ ಪ್ರಾಂಜಲಿನತೋಸ್ಮಿ. ಆಸನ. ನಿಧಾನವಾಗಿ ಕೈಗಳನ್ನು ಮೇಲೆ ಎತ್ತಿ ಬೆರಳುಗಳ ಮೇಲೆ ನಿಲ್ಲಬೇಕು. ಇದು ತಾಡಾಸನದ ಸ್ಥಿತಿ. ನಮ್ಮ ಮನಸ್ಸು ಅತ್ತ ಇತ್ತ ಸುತ್ತಾಡದಂತೆ ಕೇಂದ್ರೀಕರಿಸಲು ಈ ಆಸನವನ್ನು ಆಚರಿಸಬೇಕು. ಈ ಆಸನ ಪರ್ವತಾಸನ. ಈ ಆಸನವನ್ನು ಋಷಿ ಮುನಿಗಳು ಸಾಕಷ್ಟು ಗಂಟೆಗಳ ಕಾಲ, ದಿನಗಳ ಕಾಲ ಅಭ್ಯಾಸ ಮಾಡಿ ದೇವರನ್ನು ತದೇಕ ಚಿತ್ತದಿಂದ ತಪಸ್ಸನ್ನು ಆಚರಿಸಿ ಒಲಿಸಿಕೊಳ್ಳುತ್ತಿದ್ದಂಥ ಆಸನ. ಈಗ ವೃಕ್ಷಾಸನವನ್ನು ಅಭ್ಯಾಸ ಮಾಡೋಣ. ವೃಕ್ಷಾಸನವನ್ನು ಅಭ್ಯಾಸ ಮಾಡುವುದರಿಂದ ನಮ್ಮ ಭುಜದಲ್ಲಿ ಏನಾದರೂ ನೋವುಗಳು ಕಾಣಿಸಿದಲ್ಲಿ ಈ ಆಸನವನ್ನು ಆಚರಿಸೋದ್ರ ಮೂಲಕ ಭುಜದ ನೋವುಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಈ ಆಸನವನ್ನು ಎರಡೂ ಕೈಗಳಿಂದಲೂ ಸಹ ಆಚರಣೆ ಮಾಡಬಹುದಾಗಿದೆ. ವೃಕ್ಷಾಸನ.
ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬ್ಯಾಕ್ ಪೇನ್ ಅಂದರೆ ಬೆನ್ನು ನೋವು ಸರ್ವೇ ಸಾಮಾನ್ಯವಾಗಿ ಕಾಣಿಸಿಕೊಳ್ತಾ ಇರುತ್ತದೆ. ಈ ನೋವನ್ನು ನಿವಾರಿಸಿಕೊಳ್ಳಲು ಅರ್ಧ ಕಟಿ ಚಕ್ರಾಸನವನ್ನು ಆಚರಿಸೋದರ ಮೂಲಕ ಬೆನ್ನು ನೋವನ್ನು ನಿವಾರಿಸಿಕೊಳ್ಳಬಹುದು. ಅರ್ಧ ಕಟಿ ಚಕ್ರಾಸನ. ನಾವೀಗ ಅಭ್ಯಾಸ ಮಾಡುತ್ತಿರುವ ಆಸನ ಸೂರ್ಯ ನಮಸ್ಕಾರಾಸನ. ಇದು ಸೂರ್ಯನಿಗೆ ಸಲ್ಲಿಸುವ ನಮಸ್ಕಾರವಾಗಿದೆ. ಸೂರ್ಯನ ವಿವಿಧ ಹೆಸರುಗಳನ್ನು ಹೇಳುತ್ತಾ ಈ ಆಸನವನ್ನು ಅಭ್ಯಾಸ ಮಾಡಬೇಕು. ಊರ್ಧ್ವಾಸನ, ಹಸ್ತಪಾದಾಸನ, ಉಸಿರನ್ನು ಬಿಡುತ್ತಾ ಏಕಪಾದಾಸನ, ದ್ವಿಪಾದಾಸನ, ಭೂಧರಾಸನ, ಸಾಷ್ಟಾಂಗ ಪ್ರಣಿಪಾತಾಸನ, ಭುಜಂಗಾಸನ, ಭೂನಮನಾಸನ, ಏಕಪಾದಾಸನ, ಹಸ್ತಪಾದಾಸನ, ಊರ್ಧ್ವಾಸನ, ನಮಸ್ಕಾರಾಸನ. ಹೀಗೆ ಈ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡಬೇಕು. ಮಲಗಿಕೊಂಡು ನಮ್ಮ ಬೆನ್ನಿನ ಸಹಾಯದ ಮೂಲಕ ಅಭ್ಯಾಸ ಮಾಡುವ ಯೋಗಾಸನ ಇದು ಪೃಷ್ಠಾಸನ. ಈ ಯೋಗಾಸನವನ್ನು ಆಚರಿಸುವುದರಿಂದ ನಮ್ಮ ಮೊಣಕಾಲಿನಲ್ಲಿ ಅಥವಾ ಬೆನ್ನಿನಲ್ಲಿ ಏನಾದರೂ ನೋವುಗಳಿದ್ದರೆ ನಿವಾರಿಸಿಕೊಳ್ಳಬಹುದಾಗಿದೆ. ಈ ಯೋಗಾಸನವನ್ನು ಕ್ರಮಬದ್ಧವಾಗಿ ಅಭ್ಯಾಸ ಮಾಡುವುದರಿಂದ ನಮ್ಮ ಬೆನ್ನು ನೋವು ನಿವಾರಣೆಯಾಗಲು ಸಹಕಾರಿಯಾಗಿರುತ್ತದೆ. ಪೃಷ್ಠಾಸನ. ಮೂರು ಬಾರಿ ಓಂಕಾರವನ್ನು ಹೇಳುತ್ತಾ ವಜ್ರಾಸನವನ್ನು ಮಾಡೋಣ. ಯಾವುದೇ ಒತ್ತಡವಿಲ್ಲದೆ ಸುಖಾಸನವನ್ನು ಆಚರಿಸಬಹುದು. ಇದು ಸುಖಾಸನ. ಈಗ ನಮ್ಮ ಬಲಗಾಲನ್ನು ಎಡತೊಡೆಯ ಮೇಲೆ, ಎಡಗಾಲನ್ನು ಬಲತೊಡೆಯ ಮೇಲೆ ಇಟ್ಟು ಪದ್ಮಾಸನವನ್ನು ಹಾಕಿ ಕೂಡೋಣ. ಇದು ಪದ್ಮಾಸನ. ಪದ್ಮಾಸನದಲ್ಲಿ ಓಂಕಾರವನ್ನು ಜಪಿಸುತ್ತಾ ಅಭ್ಯಾಸ ಮಾಡಬಹುದು. ಹಾಗೆ ಕಾಲುಗಳನ್ನು ಬದಲಾಯಿಸಿ ಕೂಡ ಪದ್ಮಾಸನವನ್ನು ಹಾಕಬಹುದು. ಇದು ಪದ್ಮಾಸನ. ಈಗ ಅದೇ ಪದ್ಮಾಸನದಲ್ಲಿ ನಮ್ಮ ಎರಡೂ ಕೈಗಳನ್ನು ನೆಲಕ್ಕೆ ಬದ್ಧವಾಗಿ ಊರಿ ಲೋಲಾಸನವನ್ನು ಮಾಡುವುದು. ಇದು ಲೋಲಾಸನ. ಆಸನ. ಈ ಆಸನವನ್ನು ಆಚರಿಸೋದ್ರಿಂದ ನಮ್ಮ ಕುತ್ತಿಗೆ, ಮೊಣಕಾಲಿನಲ್ಲಿ ಏನಾದರೂ ನೋವುಗಳಿದ್ದರೆ ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ. ಪವನ ಮುಕ್ತಾಸನ. ಈಗ ನೇರವಾಗಿ ಮಲಗಿ ಒಂದು ಕಾಲನ್ನು ಮೇಲೆ ಎತ್ತಿ, ಇದು ಹಲಾಸನ. ಅದೇ ರೀತಿ ಎರಡೂ ಕಾಲುಗಳಿಂದಲೂ ಕೂಡ ಈ ಹಲಾಸನವನ್ನು ಅಭ್ಯಾಸ ಮಾಡಬಹುದು.
ನಾವೀಗ ಅಭ್ಯಾಸ ಮಾಡುತ್ತಿರುವ ಆಸನ ಮಕರಾಸನ. ಈ ಮಕರಾಸನ ಮಾಡುವುದರಿಂದ ನಮ್ಮ ಹೊಟ್ಟೆಯ ಭಾಗದಲ್ಲಿ ಏನಾದರೂ ನೋವುಗಳಿದ್ದರೆ ನಿವಾರಣೆಯ ಮಾಡಿಕೊಳ್ಳಲು ಸಹಕಾರಿಯಾಗಿದೆ. ಇದು ಶ್ರೀ ರಂಗನಾಥ ಸ್ವಾಮಿಯು ಮಲಗಿರುವ ಆಸನದ ಭಂಗಿ ಶ್ರೀರಂಗಾಸನ. ಈ ಆಸನವನ್ನು ಅಭ್ಯಾಸ ಮಾಡುವುದರಿಂದ ನಮ್ಮ ಮೊಣಕೈ ಹಾಗೂ ಕಿಬ್ಬೊಟ್ಟೆಗೆ ಸಹಕಾರಿಯಾಗಿರುತ್ತದೆ. ಹೀಗೆ ಸರಳವಾದ ಯೋಗಾಸನಗಳನ್ನು ಆಚರಿಸುವುದರಿಂದಲೂ ಕೂಡ ನಮ್ಮ ಆರೋಗ್ಯ ವರ್ಧನೆಯಾಗುತ್ತದೆ. ಯೋಗದಿಂದ ಅನೇಕ ಲಾಭಗಳಿವೆ. ದಿನನಿತ್ಯ ಯೋಗವನ್ನು ಅಭ್ಯಾಸ ಮಾಡುವುದರಿಂದ ಸ್ನಾಯುಗಳು ಬಲಗೊಳ್ಳುತ್ತವೆ, ರಕ್ತ ಸಂಚಾರ ಸುಗಮಗೊಳ್ಳುತ್ತದೆ, ಪಚನಕ್ರಿಯೆ ಹೆಚ್ಚುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ ಹಾಗೂ ನಿದ್ರಾಹೀನತೆಯನ್ನು ತಡೆಗಟ್ಟುತ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ, ಮೂಳೆಗಳನ್ನು ಬಲಗೊಳಿಸುತ್ತದೆ, ಒತ್ತಡ ರಹಿತರನ್ನಾಗಿ ಮಾಡುತ್ತದೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ, ದೇಹದ ತೂಕವನ್ನು ಸಮಸ್ಥಿತಿಯಲ್ಲಿಡುತ್ತದೆ. ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನು ಕಾಪಾಡುವ ಯೋಗ ಕ್ರಮ ನಮ್ಮ ಪ್ರಾಚೀನ ಪರಂಪರೆಯ ಕೊಡುಗೆಯಾಗಿದೆ. ನಿತ್ಯ ಒಂದಷ್ಟು ಹೊತ್ತು ಯೋಗ ವಿಧಾನಗಳನ್ನು ಅಳವಡಿಸಿಕೊಂಡರೆ ಬದುಕಿನಲ್ಲಿ ನೆಮ್ಮದಿ ಹಾಗೂ ಆರೋಗ್ಯಯುತ ಜೀವನ ನಮ್ಮದಾಗಿಸಿಕೊಳ್ಳಬಹುದು. ಬನ್ನಿ, ಯೋಗವನ್ನು ದಿನನಿತ್ಯ ಅಭ್ಯಾಸ ಮಾಡೋಣ, ಪರಂಪರೆಯನ್ನು ಉಳಿಸೋಣ. Thank you.